ಪಂಚಾಯತಿ ಚುನಾವಣೆ ಹಿನ್ನೆಲೆಯಲ್ಲಿ ಎಲ್ಲ ನಮ್ಮ ಕು- ಕುಷ್ಟಗಿ ಪೊಲೀಸ್ ಠಾಣಾ ವ್ಯಾಪ್ತಿ ಬರುವಂಥ ಎಲ್ಲ ರೌಡಿ ಜನರ ಪರೇಡನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು ಎಂಬತ್ತರಿಂದ ತೊಂಬತ್ತು ಜನ ಇಲ್ಲಿ ರೌಡಿ ಜನರು ಬಂದಿದ್ದಾರೆ. ಅವ್ರಿಗೆಲ್ಲ ಕೂಡ ರೌಡಿ ಶೀಟ್ ಎದಕ್ಕೆ ಓಪನ್ ಆಗುತ್ತೆ, ರೌಡಿ ಜನರ ಬಿಹೇವಿಯರ್ ಹೆಂಗಿರಬೇಕು, ರೌಡಿ ಶೀಟನ್ನು ಕಡಿಮೆ ಮಾಡಲಿಕ್ಕೆ ಯಾವ ರೀತಿ ನಿಮ್ಮ ವರ್ತನೆಗಳಿರಬೇಕು ಅನ್ನೋ ಬಗ್ಗೆ ನಾವು ಡೀಟೇಲ್ ಆಗಿ ಹೇಳಿದ್ದೀವಿ. ಜೊತೆಗೆ ಮುಂಬರುವ ಗ್ರಾಮ ಪಂಚಾಯತಿ ಚುನಾವಣೆ ಬಹಳಷ್ಟು ಸೂಕ್ಷ್ಮ ಇರ್ತದೆ. ಹಳ್ಳಿಗಳಲ್ಲಿ, ಓಣಿ ಓಣಿಗಳಲ್ಲಿ, ಮನೆ ಮನೆಗಳಲ್ಲಿ ಜಗಳ ಆಗುವಂಥ ಸಂದರ್ಭ ಈ ಗ್ರಾಮ ಪಂಚಾಯತಿ ಚುನಾವಣೆ ನಾವು ಕಂಡಿದ್ದೀವಿ, ಕಾಣ್ತೀವಿ. ಅದರ ಸಲುವಾಗಿ ಯಾವ ಸಂದರ್ಭದಲ್ಲಿ ಕೂಡ ನೀವು ಯಾವುದೇ ಪಕ್ಷ, ಜಾತಿ, ಮನೆ ಯಾವುದೇ ಒಂದು ಪರ ವಹಿಸಿ ಗಲಾಟೆಗಳಲ್ಲಿ ಭಾಗವಹಿಸಿದ್ದಾದ್ರೆ ರೌಡಿ ಶೀಟ್ ಇನ್ನೂ ಕೂಡ ಬಿಗಿ ಆಗ್ತದೆ. ಇನ್ನೂ ಒಂದು ಕಠಿಣ ಕ್ರಮ, ಆ, ಒಂದು ಗಡಿಪಾರು ಅನ್ನುವಂಥದ್ದು ಕೂಡ ಸಾಕಷ್ಟು ನಾವು ಈಗಾಗಲೇ ಕೇಸ್ಗಳನ್ನು ಮಾಡಿದ್ದೀವಿ. ಅಂತ ಗಡಿಪಾರು ಶಿಕ್ಷೆ ಕೂಡ ಅವರು ಗುರಿಯಾಗಬೇಕಾಗ್ತದೆ. ಅದರ ಸಲುವಾಗಿ ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಎಲ್ಲರೂ ಕೂಡ ಒಳ್ಳೆಯ ರೀತಿಯಿಂದ ವರ್ತನೆ ಮಾಡಬೇಕು, ಎಲ್ಲವೂ ಕೂಡ ಸುಗಮವಾಗಿ ನಡಿಬೇಕು ಅನ್ನುವ ದಿಶೆಯಲ್ಲಿ ಇವತ್ತು ರೌಡಿ ಪರೇಡನ್ನು ನಾವು ನಡೆಸಿದ್ದೀವಿ. ಎಲ್ಲರೂ ಕೂಡ ನಮಗಾಗಲೇ ಸೂಚನೆಗಳನ್ನ ನಾವು ಮತ್ತು ಸಿ ಪಿ ಐ ಕುಷ್ಟಗಿ ಮತ್ತು ಪಿ ಎಸ್ ಐ ಕುಷ್ಟಗಿ ಅವರು ಎಲ್ಲರೂ ಈಗ ಅವ್ರಿಗೆ ಕೊಟ್ಟಿದ್ದೀವಿ. ಅವರೆಲ್ಲ ಕೂಡ ಅವ್ರದ್ದು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೂಡ ನಾವು ಆ, ಅವರಿಂದ ತಗೋತೀವಿ. ಅವ್ರ phone numbers, mobile phone numbers ಮೇಲೆ ಮೇಲೆ ಚೇಂಜ್ ಆಗ್ತಿರ್ತವೆ. ಆ ಮೊಬೈಲ್ ಫೋನ್ ನಂಬರ್ ಕೂಡ ತಗೋತೀವಿ. ಅವ್ರಿಗೆ ಏನು ಇಲಾಖೆ ವತಿಯಿಂದ ಯಾವ ರೀತಿ ಅವ್ರ ವರ್ತನೆ ಇರಬೇಕು, ಯಾವ ರೀತಿ ಅವ್ರು ನಡ್ಕೋಬೇಕು ಅನ್ನುವಂಥದ್ದನ್ನು ಅವ್ರಿಗೆ ನಾವು ಡೀಟೇಲ್ ಆಗಿ ತಿಳಿಸಿದ್ದೀವಿ.